ಅಂತಂದರೆ ಆ ಟೈಟ್ಲ್ ಇಟ್ಟು ಸಿನಿಮಾ ಶುರು ಮಾಡೋಕ್ಕೆ ಭಯ ಆಗೋದು. ಪ್ರತಿ ನಾನು ನಾಲ್ಕೈದು ಸಾರಿ ಟ್ರೈ ಮಾಡಿದೆ. ಆದರೆ ಈ ಸಾರಿ ವಿ ಶ್ರೀಧರ್ ಅವ್ರನ್ನ ಕರೆದು ಮೊದಲು ಮ್ಯೂಸಿಕ್ ಮಾಡೋಣ, ಆಮೇಲೆ ಕತೆ ಮಾಡೋಣ. ಒಂದು ಲೈನ್ ನನ್ನ ಹತ್ರ ಇತ್ತು, ಆ ಲೈನನ್ನು ಹೇಳಿ ಇದಕ್ಕೆ 6 ಅದ್ಭುತವಾದ ಹಾಡುಗಳ ಅವಶ್ಯಕತೆ ಇದೆ ಅಂತ ಕಂಪೋಸಿಂಗ್ ಶುರು ಮಾಡಿದ್ವಿ. ಫಸ್ಟ್ ಕಂಪೋಸ್ ಮಾಡಿದ ಹಾಡು ನಡಿ ನಡಿ ಎಂದು ಹೀಗೆ ಅಂತ, ಅದು ಭಾಳ ಬ್ಯೂಟಿಫುಲ್ ಆಗಿ ಬಂದಿದೆ. ಅದನ್ನು ನೆಕ್ಸ್ಟ್ ವೀಕ್ ರಿಲೀಸ್ ಮಾಡೋಣ. ಸೊ ಈ ಹಾಡು, ಈ ಪರ್ಟಿಕ್ಯುಲರ್ ಹಾಡು, ಇದು ಏನಾಗುತ್ತೆ, ಸ್ವಿಟ್ಜರ್ಲ್ಯಾಂಡಲ್ಲಿ ನಡೆದ ಒಂದು ಕಥೆಯನ್ನು ಬೇಸ್ ಮಾಡಿ,
ಲೈಟ್ ವೇರಿಯೇಷನ್ ಆಗ್ತದೆ.
ಸ್ವಿಟ್ಜರ್ಲ್ಯಾಂಡಲ್ಲಿ ನಡೆದ ಒಂದು ಕಥೆಯನ್ನು ಬೇಸ್ ಮಾಡಿ ಈ ಹಾಡನ್ನು ಮಾಡಬೇಕು ಅಂತ ಅವ್ರಿಗೊಂದು ರಾಣಿ ಸೆಲ್ವಿಕ್ ಹಾಗೆ ಒಬ್ಬ ಶೋಲ್ಡರ್ ಹಾರ್ಮೆನ್ ಟೈಮ್ಸ್ ಅನ್ನೋ ಒಂದು ಕಥೆ ಹೇಳಿದೆ. ಆ ಕಥೆ ಏನು ಅಂದರೆ, ಒಬ್ಬ ಸ್ವಿಟ್ಜರ್ಲ್ಯಾಂಡ್ನ ಸೈನಿಕ ತನ್ನ ರಾಣಿ ಸೆಲ್ವಿಕನ್ನ ಅಪಾರವಾಗಿ ಪ್ರೀತಿ ಮಾಡ್ತಾ ಇರ್ತಾನೆ ಒನ್ ವೇ. ಯಾಕೆಂದ್ರೆ ಅವಳು ರಾಣಿ, ಇವನು ಸೈನಿಕ. ಅವಳ ಪ್ರೀತಿನ ಅವಳಿಗೆ ಹೇಳ್ಕೊಳ್ಳೋಕೆ ಆಗದೆ, ಹೇಳೋ ಪ್ರಯತ್ನಕ್ಕೂ ಸಿಗದೆ ಇದ್ದಾಗ ಒಂದು ದಿನ ಜರ್ಮನ್ಸ್ ಬಂದು ಸ್ವಿಟ್ಜರ್ಲ್ಯಾಂಡ್ನ ಕ್ಯಾಪ್ಚರ್ ಮಾಡ್ತಾರೆ. ಆ ಜರ್ಮನ್ರ ವಿರುದ್ಧ ಅವನು ಹೋರಾಟ ಮಾಡ್ತಾನೆ. ರಾಣಿಗೆ ಮತ್ತೆ ತನ್ನ ಕಿರೀಟನ ತಂದುಕೊಡ್ತಾನೆ. ಆ ಹೋರಾಟ, ಆ ಯುದ್ಧದಲ್ಲಿ ಅವನು ಸತ್ತೋಗ್ತಾನೆ. ಆಗ ಅವಳು ಒಂದು ರಕ್ತದ ಲೆಟರ್ ಬರೆದು ಕಳಿಸ್ತಾನೆ, I love you forever and ever. ಈ ಕಥೆನ ಹೇಳಿ ಕಂಪೋಸ್ ಮಾಡೋದಕ್ಕೆ ಶುರು ಮಾಡಿದ್ವಿ. ಪ್ಲೀಸ್ ಬನ್ನಿ. ಈ ಹಾಡು ಚಿತ್ರದ ಓಟಕ್ಕೆ ಬಹಳ ಮುಖ್ಯವಾದ ಹಾಡು. ಸೊ ಕಂಪೋಸ್ ಮಾಡುವಾಗ, ಕತೆ ಹೇಳಿದಾಗ ನಿಮ್ಗೇನು ಅನ್ನಿಸ್ತು?
ಎಲ್ಲರಿಗೂ ನಮಸ್ಕಾರ. ನಾಗಣ್ಣ ಅವರು ಸಂಗೀತದ ಒಂದು ಅಭಿರುಚಿ ಎಲ್ಲರಿಗೂ ಗೊತ್ತಿದೆ. ಇದ್ರ ಜೊತೆಗೆ ಇವರು ಕತೆ ಹೇಳುವಂತ ರೀತಿ, ಒಬ್ಬ ರಾಜ ರಾಣಿ ಕತೆ ಯಾರಿಗೂ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈಗ ಇವರು ಹೇಳಿದಂಥ ರೀತಿಯಲ್ಲಿ ನನಗೆ ಸಿಚುವೇಶನ್ ಹೇಳಿದಾಗ ನಮ್ಮ ಮ್ಯೂಸಿಷಿಯನ್ಸ್ ಜೊತೆ ಕೂತ್ಕೊಂಡು, ಸೊ ಸಂಜು ಗೀತಾ ಇವರಿಬ್ಬರ ಕತೆ ಹೇಗಿರುತ್ತೆ ಅನ್ನೋ ಒಂದು ಟೋಟಲ್ ಆ ಕಥೆನ ಒಂದು ಹಾಡಲ್ಲಿ ಹೇಳಬೇಕು ಅಂತ ನಾವು ಹೊರಟಾಗ ಆದಂಥ ಒಂದು ಒಂದೇ ಎಳೆಯಲ್ಲಿ ಈ ಟ್ಯೂನು ಬಂತು. ಇದಕ್ಕೆ ಪ್ರೇರಣೆಯಾಗಿ ಜೊತೆಯಲ್ಲೇ ನನ್ನ ಲಿರಿಕ್ ರೈಟ್ರು, ನಮ್ಮ ಗೆಳೆಯರು kaviraj ಅವರು avalu sanju avalu geetha ಅನ್ನೋ ಒಂದು ಲೈನ್ನ ಕೊಟ್ಬಿಡ್ತಾರೆ. ಆ ಲೈನ್ ಜೊತೆನೆ ಸಂಗೀತ, ಆಮೇಲೆ ನಮ್ಮ ಗಿಟಾರಿಸ್ಟು, ರಿದಮಿಸ್ಟು ಎಲ್ಲ ಸೇರ್ಕೊಂಡು avanu sanju avalu geetha, ಅವರಿಬ್ಬರು ಸೇರಲು ಸಂಗೀತ.
ಸೂಪರ್ ಫಿಕ್ಸ್ ಈ ಟ್ಯೂನ್ ಅಂತ ನಾಗಣ್ಣ ಅವರು ಒಂದೇ ಮಾತು ಹೇಳ್ತಾರೆ. ಇವರ ಒಂದು ಇನ್ಸ್ಟಿಂಕ್ಟ್ ಅಂತ ಹೇಳ್ತೀವಿ, ಯಾವ ಡೈರೆಕ್ಟರ್ ಒಂದೇ ಸತ್ತಿಗೆ ಟ್ಯೂನ್ನ ಓಕೆ ಮಾಡಲ್ಲ, ಆಗಲ್ಲ. ಇಷ್ಟು ಜನ ಇಷ್ಟಪಡುವಂಥ ಟ್ಯೂನ್ನ, ಅವ್ರ ಸಿನಿಮಾಗೆ ಬೇಕಾಗಿರೋಂಥ ಟ್ಯೂನ್ನ ಒಂದೇ ಆಲೋಚನೆಯಲ್ಲಿ ಟ್ಯೂನ್ನ ಓಕೆ ಮಾಡ್ತಾರೆ. That is the success of the song. ಇಷ್ಟೇ ಹೇಳ್ತೀನಿ, ಇನ್ನೇನು ಹೇಳೋದು.
ಇದಕ್ಕೆ ಒಂದು ಅರ್ಜುನ್ ಜನ್ಯ ಯಾವಾಗಲೂ ಹೇಳೋರು, ಅಮರ್ ಮತ್ತು ಶ್ರೀಕೃಷ್ಣ @gmail.com compose ಮಾಡುವಾಗ ನನಗೆ ಯಾವ ಡೈರೆಕ್ಟರ್ ಬಂದರೂ ಟೆನ್ಷನ್ ಆಗಲ್ಲ ಕಂಪೋಸಿಂಗ್ಗೆ, ನೀನು ಪ್ರೇಮ್ ಬಂದ್ಬಿಟ್ರೆ ನಿದ್ದೆನೇ ಬರಲ್ಲ, ಅದೆಲ್ಲ ನಿದ್ದೆ ಮಾಡಿಲ್ಲ ಅಂತ. ಸೊ ಆ ಥರದ ಒಂದು ಕಾಂಪ್ಲಿಮೆಂಟ್ ನಮ್ಮ ಶ್ರೀಧರ್ ಅವರು ನಮ್ಮಿಂದ ತಗೊಳ್ಳದೆ ಭಾಳ ಸಂತೋಷವಾಗಿ ಒಂದು ಟ್ಯೂನ್ ಅನ್ನೋದು ಹೇಗೆ ಹುಟ್ಟುತ್ತೆ ಅನ್ನೋದನ್ನು ನಾನು ಒಂದು ವಿಡಿಯೋ ಮೂಲಕ ಒಂದು ತೋರಿಸ್ತೀನಿ. ಜೊತೆಗೆ ಈ ಹಾಡನ್ನು ಕಂಪೋಸ್ ಮಾಡಬೇಕು ಅಂದರೆ ನಮಗೆ ರಾಜ್ ಕಪೂರ್ ಸರ್ ಇನ್ಸ್ಪಿರೇಷನ್. ಅವರು ಹೆಂಗೆ ಕಂಪೋಸ್ ಮಾಡ್ತಾರೆ ಅಂತ ನಾವು ಕೇಳಿದ್ವಿ. ಎಲ್ಲ ಮ್ಯೂಸಿಷಿಯನ್ಸ್ನ ಕರೆಸಿ ನಮಗನ್ಸಿದ್ದನ್ನ ಅಲ್ಲೇ ಪ್ಲೇ ಮಾಡಬೇಕು ಅವರು, ಆ ಥರ ಕಂಪೋಸ್ ಮಾಡ್ತಿದ್ರು ರಾಜ್ ಕಪೂರ್ ಅವರು ಅಂತ ನಾವು ಕೇಳಿದ ಕತೆ. ಸೊ ಈ ಪ್ಯಾಟರ್ನಲ್ಲಿ ಆಗಬೇಕು ಈ ಸಾಂಗ್. ಯಾಕೆಂದರೆ ಇದರಲ್ಲಿ ಒಂದು ರಿದಮ್ ಸೆಕ್ಷನ್, ಒಂದು ಸ್ಟ್ರಿಂಗ್ ಸೆಕ್ಷನ್, ಒಂದು ಬ್ರಾಸ್ ಸೆಕ್ಷನ್, ಒಂದು ಕೋರಸ್ ಸೆಕ್ಷನ್ ಎಲ್ಲವೂ ಇನ್ಕ್ಲೂಡ್ ಆಗಿದೆ. ಸೊ it is, ನಾವು ಮ್ಯೂಸಿಕ್ ಭಾಷೆಯಲ್ಲಿ ಏನು ಹೇಳ್ತೀವಿ ಅಂದರೆ, it has 100 piece orchestra. 100 piece orchestra ಮಾಡೋದು ಬಹಳ ಕಷ್ಟ. ಸೊ ಹಾಗಾಗಿ ಎಲ್ಲ ಮ್ಯೂಸಿಷಿಯನ್ಸ್ನ ಒಂದು ಜಾಮ್ ರೂಮ್ ಕರೆಸಿ, ನಮ್ಮ kaviraj ಅವ್ರನ್ನ ಕರೆಸಿ, ಕವಿಗಳೇ ಬನ್ನಿ, ಇದಕ್ಕೆ ಕಥೆಯನ್ನ ಹೇಳುವ ಹಾಡಾಗಿರೋದ್ರಿಂದ ಅಲ್ಲೇ ಕೂತ್ಕೊಂಡು ಬರೀಬೇಕು ಅಂದ್ಬಿಟ್ಟು, ಇವರೆಲ್ಲ ಈ ಬೆಂಗಳೂರಲ್ಲಿದ್ದರೆ ಸಿಗಲ್ಲ ಅಂದ್ಬಿಟ್ಟು HD ಕೋಟೆಯಲ್ಲಿ ನನ್ನ ಫ್ರೆಂಡ್ ಒಂದು ರೆಸಾರ್ಟ್ ಇದೆ, ಎಲ್ಲರೂ ರೆಸಾರ್ಟ್ ಕರ್ಕೊಂಡೋಗಿ ಕೂಡಾಕೊಂಡಿದ್ದೆ 2 ದಿನ. ಸೊ ಅಲ್ಲಿ ಹುಟ್ಟಿದ ಹಾಡಿದು. ಕವಿಗಳೇ, thank you for the wonderful life.
Thank you, thank you, thank you. ಕೆಲವು ವಸ್ತುಗಳು, ಕೆಲವು ವಿಷಯಗಳು ಪ್ರಾಜೆಕ್ಟ್ಗಳಲ್ಲ ಅಥವಾ ವಸ್ತುಗಳಲ್ಲ, ವಿಷಯಗಳಲ್ಲ, ಅವಕ್ಕೆಲ್ಲ ಒಂದು ಎಮೋಷನ್ ಆಗಿರುತ್ತೆ. ಕೆಲವು ನಮಗೆ ಫಾರ್ ಎಕ್ಸಾಂಪಲ್ ನಾವು ಮೊದಲು ಕೊಂಡ ಸೈಕಲ್ ಆಗಿರ್ಬೋದು, ಅಥವಾ ನಾವು ಮೊದಲು ಪ್ರೀತಿ ಮಾಡಿದ ಅಥವಾ ಆಕರ್ಷಣೆ ಹುಟ್ಟಿದ ಹುಡುಗಿ ಆಗಿರ್ಬೋದು, ಅಥವಾ ನಮ್ಮ ಮೊದಲ ಸ್ಯಾಲರಿಯಲ್ಲಿ ಕೊಂಡ್ಕೊಂಡ ಯಾವುದೋ ಒಂದು ವಸ್ತು, ಶರ್ಟು ಅಥವಾ ಶೂಸ್ ಏನೋ ಒಂದು, ಅದು ಒಂದು ಎಮೋಷನ್ ಆಗಿರುತ್ತೆ ನಮಗೆ, ಕೇವಲ ವಸ್ತುಗಳಾಗಿರಲ್ಲ ಅವು. ಅದೇ ತರ ಸಂಜು ವೆಡ್ಸ್ ಗೀತಾ ಅನ್ನೋದು ಒಂದು ಸಿನಿಮಾ ಅಲ್ಲ ನಮಗೆಲ್ಲ, ಅದೊಂದು ಎಮೋಷನ್ ನಮಗೆ ಅದು. ಹಾಗಾಗಿ ಸಂಜು ಬಹಳಷ್ಟು ಜನರಿಗೆ, ತುಂಬಾ ಜನರಿಗೆ ಸಂಜು ವೆಡ್ಸ್ ಗೀತಾ ಒಂದು ಸಿನಿಮಾ ಅನ್ನೋದಕ್ಕಿಂತ ಎಮೋಷನ್. ನಮ್ಮ ತಂಡದಿಂದ ಹೊರಗೂ ಕೂಡ ಈ ಮಾತು ನಾನು ಕೇಳಿದ್ದೀನಿ. ಹಾಗೆ ಎರಡನೇ ಪಾರ್ಟ್ ಮಾಡಬೇಕು ಅಂದಾಗ ಮೊದಲನೇ ಭಾಗದಲ್ಲಿ ಸಂಗೀತ, ಹಾಡುಗಳು ಬಹಳ ದೊಡ್ಡ ಮಟ್ಟ ಹಿಟ್ಟಾಗಿತ್ತು. ಎರಡನೇ ಭಾಗ ಮಾಡಬೇಕು ಅಂದಾಗ ಅದೇ ಮೊದಲು ನಮ್ಗೆ ಬಂದ ಆ ಸವಾಲು, ಆ ಮಟ್ಟಕ್ಕೆ ನಾವು ಹಾಡುಗಳನ್ನ ಮಾಡಲೇಬೇಕು ಅಂತ ಬಹಳ ಮನಸ್ಸಿನಿಂದ ಎಲ್ಲರೂ ಕೆಲಸ ಮಾಡಿದ್ವಿ. ಶ್ರೀಧರ್ ಸರ್ ಅದ್ಭುತವಾದ ಟ್ಯೂನ್ ಕೊಟ್ಟರು. ನೀವು ಹೇಳ್ದಂಗೆ ನಾವು HP ಕೋಟೆಗೆ ಒಂದು ರೆಸಾರ್ಟ್ ಹೋಗಿದ್ವಿ. ಆ ರೆಸಾರ್ಟ್ ನಾವಿದ್ದ ದಿನಕ್ಕೆ ಬೇರೆ ಯಾರಿಗೂ ಪ್ರವೇಶ ಇರಲಿಲ್ಲ ಅಲ್ಲಿ. ಹುಲಿ ಅಷ್ಟು ಒಂದು ಏಕಾಂತವನ್ನ ನಮ್ಗೆ ನಾವು ಸೃಷ್ಟಿ ಮಾಡಿಕೊಂಡು ಹಾಡುಗಳನ್ನ ಕಂಪೋಸ್ ಮಾಡಿದ್ವಿ. ಆಸ್ it is ನಿಮ್ಗೆಲ್ಲ ಗೊತ್ತು, ಬಹುಶಃ ನಾಗಶೇಖರ್ ಅವರು ಅರಮನೆಯಿಂದ ಶುರುವಾಗಿ ಅದ್ರಲ್ಲಿ ಒಂದು ಎರಡು ಹಾಡು ಬರ್ತಿಲ್ಲ, ಸಂಜು ವೆಡ್ಸ್ ಗೀತದಲ್ಲಿ ಒಂದು ಹಾಡು ಬರ್ತಿಲ್ಲ. ಅದು ಬಿಟ್ಟರೆ ಅವರ 7-8 ಸಿನಿಮಾಗಳಲ್ಲಿ ಎಲ್ಲ ಹಾಡುಗಳನ್ನ ಬರ್ಕೊಂಡು ಬಂದಿದ್ವಿ. ಅದೊಂದು ಬಾಂಡಿಂಗ್, ಹೇಳದೆ ಗೊತ್ತಾಗುವಂತ ಹಾಡು ಬರೀರಿ ಅಂದ್ರೆ ನಾಗಶೇಖರ್ ಅವರ ತಲೆಯಲ್ಲಿ ಏನಿರುತ್ತೆ, ಅವ್ರಿಗೆ ಏನ್ ಬೇಕು ಅನ್ನೋ ಅದು ಆಟೋಮೆಟಿಕ್ ಆಗಿ ಸಿಸ್ಟಮ್ ಅಲ್ಲಿ ಅವರ ಆ ಸಾಫ್ಟ್ವೇರ್ ಡೌನ್ಲೋಡ್ ಆಗಿರುತ್ತೆ ನಮ್ಗೆ. ಅವರಿಗೂ ಅಷ್ಟೇ, ನಮ್ಮ ಹತ್ರ ಹಾಡು ಬರ್ಸ್ಬೇಕಾದ್ರೆ ಏನ್ ಬರೀತಾರೆ ಅನ್ನೋದು ಮೋಸ್ಟ್ಲಿ ಅವರಿಗೂ ಗೊತ್ತಿರುತ್ತೆ. ಆ ಮಟ್ಟದ ಒಂದು ಬಾಂಧವ್ಯ. ಅದೇ ಹೇಳಿದ್ದು, ಒಟ್ಟಿನಲ್ಲಿ ಸಂಜು ವೆಡ್ಸ್ ಗೀತದಿಂದ ಶುರುವಾಗಿದ್ದು ಒಂದು ರಿಲೇಶನ್ಶಿಪ್, ಒಂದು ಎಮೋಷನ್ ಲೆವೆಲ್ಗೆ ಇವಾಗ ಇದೆ. ಹಾಗಾಗಿ ಈ ಸಿನಿಮಾಗೆ ಖಂಡಿತವಾಗಿ ಬಹಳ ಹೃದಯದಿಂದ ಕೆಲಸ ಆಗಿರುತ್ತೆ ಎಲ್ಲರದ್ದು. ಹಾಗಾಗಿ ಅದ್ರ ರಿಸಲ್ಟ್ ಹಾಡುಗಳಲ್ಲಿ ನಿಮ್ಗೆ ಕೇಳಿಸುತ್ತೆ. ನಾವು ಅಂದ್ಕೊಂಡಿದ್ದು ಒಂದೇನೆ, ಸಂಜು ಮತ್ತು ಗೀತಾ ಬರ್ದಾಗ್ಲೂ ತುಂಬಾ ಸಿಂಪಲ್, ಡೆಡ್ ಸಿಂಪಲ್ ಮಾತುಗಳೇ ಹಾಡಾಗಬೇಕು. ಇಲ್ಲಿ ನನ್ನ ಪಾಂಡಿತ್ಯ, ನನಗೇನ್ ಸಾಹಿತ್ಯ ಬರುತ್ತೆ, ನಾನೆಷ್ಟು ಬುಕ್ ಓದ್ಕೊಂಡಿದ್ದೀನಿ ಅದನ್ನ ಬರೆಯಕ್ ಹೋಗೋದಲ್ಲ. ಸಂಜು ಮತ್ತು ಗೀತಾ ಅಂತ ಫಸ್ಟ್ ಹಾಡು ಬರ್ದಾಗ ತುಂಬಾ ಜನ ಹೇಳಿದ್ರು, ಮತ್ತು ಅಂತ ಯಾಕೆ ಬಳಸ್ತೀರಾ ಅದು.
ನಾನು ಅವಾಗ ಆಗ್ರೋ ಕೆಮಿಕಲ್ಸ್ ಅದು ಕಂಪ್ನಿಗೆ ದಾವಣಗೆರೆಯಲ್ಲಿ ಸ್ಟೇಜ್ ಶೋ ಡೈರೆಕ್ಟ್ ಮಾಡ್ತಾ ಇದ್ದೆ. ಇವರು ನನಗೆ ಹೇಳಿದ್ರು, ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರೆದಾಗಿದೆ ಎಂದು ಬ್ರಹ್ಮನು. ಕವಿಗಳೇ ಫಿಕ್ಸ್ ಮಾಡಿದ್ನ ಅಂದೆ. ಇವತ್ತು ನಮ್ಮನ್ನು ಅಗಲಿದ್ದಾರೆ, ಅವರನ್ನು ನೆನೆಸ್ಕೋಬೇಕು ನಾನು ಈ ವೇದಿಕೆಯಲ್ಲಿ. ರವಿ ಬೆಳಗೆರೆ ಸರ್ ಫೋನ್ ಬಂತು. ಇದ್ಯಾಕೆ ಇವ್ರು ಫೋನ್ ಮಾಡ್ತಾರೆ ಬಿಟ್ಟು ಸರ್ ಹೇಳಿ ಅಂದೆ. ಅದೇನೋ ಅದು ಮತ್ತು ಮತ್ತು ಕಿತ್ತಾಕು, ಬಾಕಿ ಎಲ್ಲ ಚೆನ್ನಾಗಿದೆ ಅಂದರು. ನಾನು ಇಲ್ಲ ಸರ್, ಅದರಲ್ಲೇ ಇರೋದು ಮತ್ತು ಅಂತ ನಾನು. ಆಮೇಲೆ ಹಾಡು ರಿಲೀಸ್ ಆದಾಗ ಸಖತ್ ಖುಷಿ ಪಟ್ಟು, ಇಲ್ಲ I have use it very well. And ಹಾಡ್ತಾ sonu nigam ಹಾಡ್ತಾ ಇದ್ರು ಮುಂಬೈಲಿ, ಸಂಜು ಮತ್ತು ಗೀತಾ ಅಂತ ರಿಹರ್ಸ್ ಮಾಡಿದ್ರು. Who has come for this recording ಅಂದ್ರು. Sir, the director. Director, what an apt lyric for the composition. It is wonderful, it's going to be mega hit. So ಆ ಬ್ಲೆಸ್ಸಿಂಗ್ ಅವತ್ತು ಅದನ್ನೇ ಮಾಡಿತು. ಈ ಸಿನಿಮಾದಲ್ಲಿ ಕೂಡ ಅದನ್ನೇ ಹೇಳಿದ್ರೆ ಕ್ಯಾ ಗಾನ ಯಾರು ಅಂತ ಹೇಳಿ ಈ ಹಾಡನ್ನ ಹಾಡಿದ ಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಒಂದು ಕಾಂಪ್ಲಿಮೆಂಟ್ ಕೊಟ್ಟರು. ಇದನ್ನ ಈ ಹಾಡು ಒಬ್ಬ ಜೀನಿಯಸ್ ಮ್ಯೂಸಿಕ್ ಡೈರೆಕ್ಟರ್ ಕಂಪೋಸ್ ಮಾಡೋದು ಹಾಗಿದೆ. Really you people have done wonderful job and Sridhar, it is excellent ಅಂತ ಅವ್ರನ್ನ ಅಪ್ರಿಷಿಯೇಟ್ ಮಾಡಿದ್ರು. I want share that with you.
ಅದೇ ಅವತ್ತು ಕೂಡ ಮತ್ತು ಅಂದಾಗ ಮತ್ತು ಎಲ್ಲ ಗದ್ಯ ಹಾಡಲ್ಲಿ ಬಳಸಬಾರ್ದು ಅಂದ್ರು. ಇವತ್ತು ಅದೇ ಟ್ರೆಂಡ್ ಅಲ್ಲಿ ನಾವು ಈಗ ಅವನು ಅವಳು ಹಾಡಲ್ಲಿ ಬಳಸ್ತಾರ ಅನ್ನೋ ತರ, avanu sanju avalu geetha ಸೇಮ್, ಅವನು ಅವಳು ಹಾಡಿಗೆ ಓಕೆನಾ, ಅದು ಮಾತಿಗೆ ಓಕೆ, ಹಾಡಿಗೆ ಓಕೆನಾ. ನಾವು ಎಲ್ಲರ ಪ್ರತಿಯೊಬ್ಬ ಕಟ್ಟಕಡೆಯ ಮನುಷ್ಯನಿಗೆ ನಂದು ಅನ್ಸ್ಬೇಕು, ಡೈರೆಕ್ಟ್ ಆಗಿ ಅರ್ಥ ಆಗ್ಬೇಕು, ಒಂದು ನಿಮಿಷನೂ ಬೇರೆ ಯೋಚನೆ ಮಾಡದೆ ಅರ್ಥ ಆಗ್ಬೇಕು. ಆ ಥರನೇ ನಾಗಶೇಖರ್ ಅವ್ರು ಬಯಸೋದು ಆ ಥರನೇ ಬರೀಬೇಕು ಅಂತ ನಾವು ಬರ್ದಿದ್ದು ಆ ಥರನೇ. ಮಜಾ ಏನಾಯ್ತು ಅಂದ್ರೆ, ಸಂಜು avanu sanju avalu geetha, ಅವರಿಬ್ಬರು ಸೇರಲು ಸಂಗೀತ ಅಂದಾಗ ಒಂದ್ ಕ್ಷಣ ಇವಂದ್ರು ಯಾಕೆ ಸಂಗೀತ, ಅದು ಮ್ಯೂಸಿಕ್ ಏನದು? ನಾನು ಅವಾಗಂದೆ ಒಂದ್ ಕೆಲಸ ಸರ್ ಬರ್ದ್ಬಿಟ್ಟು ಹಿಂಗಂದೆ ನಾನು, ಅವರಿಬ್ರು ಸೇರಿದ್ರೆ ಏನಾಗತ್ತೆ ನೋಡಿ ಅಂತ. ಸಂಗೀತ ಆಗತ್ತೆ, ಸಂಗೀತ ಮ್ಯೂಸಿಕ್ ಕೂಡ ಆಗತ್ತೆ, ಅದಾಗತ್ತೆ. ಸೊ ನಾವು ಟೂ ಡೈಮೆನ್ಷನ್ ಅಲ್ಲಿ ಕಾನ್ಸೆಪ್ಟ್ ಇಟ್ಟಿರ್ತೀವಿ, ಸಿಂಪಲ್ ಮಾಡ್ತೀವಿ, ಬಟ್ ಅದ್ರಲ್ಲಿ ಏನೋ ಒಂದು ದೊಡ್ಡ ಅರ್ಥನೂ ಒದಗಿಸಿಟ್ಟಿರ್ತೀವಿ. ಈ ಹಾಡು ಪೂರ್ತಿ ಹಂಗೆ ಇದೆ. ಮೊದಲನೇ ಚರಣದಲ್ಲಿ 7 ಇಟ್ಕೊಂಡು ಎಲ್ಲ ಮಾಡಿದೀವಿ, 7 7 7 7 7 7 ಎಲ್ಲ ಸಾಂಗಲ್ಲೂ 7 ಬರುತ್ತೆ. ಸೆಕೆಂಡ್ ಚರಣ ಇನ್ನೊಂದು ಲೆವೆಲ್ ಇದೆ. ಸೊ ಒಟ್ಟಾರೆ ಒಂದು ಅದ್ಭುತವಾದ ಕಂಪೋಸಿಷನ್ ಮತ್ತೆ ಅದಕ್ಕೆ ತಕ್ಕನಾದ ಮ್ಯೂಸಿಕ್ ಮಾಡಿದ್ದಾರೆ. ಕಾನ್ಸೆಪ್ಟ್ ಇದೆ, ಸುಮ್ಮನೆ ಸಾಂಗ್ ಫ್ಲೋ ಆಗಲ್ಲ, ಒಂದು ಯುದ್ಧ ಇದೆ ಸಾಂಗಲ್ಲಿ, ತುಂಬಾ ವಿಷಯಗಳಿದೆ ಸಾಂಗಲ್ಲಿ. ಒಂದು ದೊಡ್ಡ ಸಾಂಗ್ ಆಗಿ ಇದು ಉಳಿಯತ್ತೆ. ಸಂಜು ವೆಡ್ಸ್ ಗೀತಾ ಏನೊಂದು ದೊಡ್ಡ ಕೀರ್ತಿಯನ್ನು ನಮಗೆಲ್ಲ ತಂದಿತ್ತು. ಈ ಹಾಡು ಕೂಡ ನಮ್ಮ ತಂಡಕ್ಕೆ ಆ ಥರದೊಂದು ಕೀರ್ತಿಯನ್ನು ತರುತ್ತೆ ಅಂತ ನಾನು ಆಶಿಸ್ತೀನಿ. ಹಾಗಾಗ್ಲಿ ನಾಗಶೇಖರ್ ಸರ್, ನಮ್ಮ ಟೀಮ್ಗೆ ದೊಡ್ಡ ಜಯ ಸಿಗ್ಲಿ ಈ ಸಾಂಗ್, ಈ ಇಡೀ ಸಿನಿಮಾದ ಮೂಲಕ ಅಂತ ನನ್ನ ಬಯಕೆ.
Thank you ಎಲ್ಲರಿಗೂ ನಮಸ್ತೆ. ಶ್ರೀ ಹ್ಯಾಪಿ ಬರ್ಡೇ, ಒಳ್ಳೇದಾಗಲಿ. ಅದೇ ಒಂದು ಸಾಂಗಲ್ಲಿ ಒಂದು ಒಂದು ಫೈಟ್ಸ್ ಬೇಕು ಮಾಸ್ಟರ್ ಅಂತ ಇದು ಮಾಡಿದ್ರು. ನಾನು ಓಕೆ ಸರ್ ಮಾಡ್ಕೊಡ್ತೀನಿ ಅಂತ. ಬಟ್ ಒಂದು ಕಂಠೀರವ ಸ್ಟುಡಿಯೋದಲ್ಲಿ ಒಂದು ಅಂದರೆ green mat, full green ಮೆಟ್ಟಲ್ಲಿತ್ತು. ಅಲ್ಲಿ ನಾವು ಸತ್ಯ ಸರ್ ಡೈರೆಕ್ಟರ್ ಎಲ್ಲ ಕುತ್ಕೊಂಡು ಸರ್ ಹಿಂಗೆ ಹಿಂಗೆ ಮಾಡ್ಬೇಕು ಈ ಥರ ಅಂತ. ಇದ್ರೊಳಗಡೆ ಹೆಂಗೆ ಅಂದರೆ ಫುಲ್ಲು ರೆಡ್ ಮಣ್ಣು, ಫುಲ್ಲು ರೆಡ್ ಮಣ್ಣು. ಆ ರೆಡ್ ಮಣ್ಣಲ್ಲಿ ಒಂದು ಸ್ಲೋ ಮೋಷನ್ ಎಲ್ಲ ಪ್ಯಾಂಥಮ್ ಕ್ಯಾಮ್ರಾದೆಲ್ಲ ಒಂದು ಚೆನ್ನಾಗಿ ಕುದುರೆಗಳು ಹೋಗೋದು ಅದೆಲ್ಲ ಒಂದು ಶಾರ್ಟ್ನ ಮಾಡೋದು. ಅದಾದ್ಮೇಲೆ ಎಲ್ಲದು ಕ್ಲೀನ್ ಮಾಡಿ ಮತ್ತೆ ವೈಟ್ ಪೌಡ್ರು ಫುಲ್ ವೈಟ್ ಆಗಿರ್ಬೇಕಂತ. ಆಮೇಲೆ ಅದು ಮೇಲೆ ಮತ್ತೆ ಒಂದು black powder, full black powder. ಅದರಲ್ಲಿ ನಿಜವಾಗ್ಲೂ ಒಂದು ಲೊಕೇಶನ್ ಒಂದು ಬೇರೆ ಥರ ಕಾಣಿಸುತ್ತೆ. ಕಿಟ್ಟಿ ಸಾರು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ನಮ್ಮ ಚೇತನ್ ಚಂದ್ರು ಸಾರು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಓ, ನನಗೂ ತುಂಬಾ ಖುಷಿ ಆಯ್ತು. ಆಮೇಲೆ ಸರ್ಗೆ ನಾ ಈ ಥರ ಹಿಂಗೆಲ್ಲ ತಗೊಟ್ಟೆ, ಇಲ್ಲ ಮಾಸ್ಟರ್ ಬ್ಯೂಟಿಫುಲ್, ತುಂಬಾ ಚೆನ್ನಾಗಿದೆ, ಬ್ಯೂಟಿ ಬ್ಯೂಟಿ ಚೆನ್ನಾಗಿ ಬಂದಿದೆ, ಒಳ್ಳೇದಾಗ್ಲಿ.
ಮೊದಲಿಗೆ ನಮ್ಮ ಡೈರೆಕ್ಟರ್ಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು ಹೇಳ್ತೀನಿ. ನನಗೆ ಈ ಸಿನಿಮಾ ಸತ್ಯ ಸರ್ ಹೇಳಿದ್ರು, ಸಿನಿಮಾ ಮುಗ್ದೋಗ್ಬಿಟ್ಟಿದೆಯಲ್ಲ ಅಂತ. ನನಗೆ ನಾಗಶೇಖರ್ ಒಂದು ಮೀಟರ್ ಮಾಡಿದಾಗ ಅವ್ರು ಹೇಳಿದ್ರು, ಸರ್ ಇದು ಸ್ವಲ್ಪ ಬೇರೆ ಥರ ಫ್ಲೇವರ್ ಬೇಕು ಅಂತ ಹೇಳಿದ್ರು. ನನಗೆ ಫಸ್ಟ್ ಅರ್ಥ ಆಗಿಲ್ಲ, ನನಗೆ ಫಸ್ಟ್ ಈಸಿಯಾಗೇ ತೊಗೊಂಡೆ. ಆಮೇಲೆ ಇವ್ರು ಹೇಳಿದ್ರೆ ಇಲ್ಲ ಈ ಥರ ಇದೆ ಈ ಥರ ಇದೆ ಅಂತ, ಯಾಕೆ ಇಷ್ಟೊಂದು ಸೀರಿಯಸ್ ಆಗಿದ್ದಾರಲ್ಲ ಅಂತ ನಾನು ಅವ್ರ ಹತ್ರ ಮಾತಾಡಿದಾಗ ಗೊತ್ತಾಯಿತು ಅದು ಕತೆ ಹೇಳುವಂಥ ಹಾಡಿದು, ಅದಕ್ಕೆ ಬೇರೆ ಬೇರೆ ಥರದ ಲೇಯರ್ಸ್ ಇದೆ ಅಂತ ಗೊತ್ತಾಯಿತು. ಅದಕ್ಕೆ ನಾನು ನನ್ನ ಎಫರ್ಟ್ ನಾನು ಹಾಕಿದ್ದೀನಿ, ನಿಮ್ಗೆ ಖುಷಿಯಾಗಿದೆ ಅಂತ ನಾನು ಅನ್ಕೋತೀನಿ ಸರ್. Thank you.
ಎಲ್ಲರಿಗೂ ನಮಸ್ತೆ. ಮೊದಲನೇದಾಗಿ ನಾಗಶೇಖರ್ ಸರ್ಗೆ many many happy returns of the day. ನನಗೆ ಸಿನಿಮಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ ನನಗೆ ಸಾಂಗ್ಸ್ ಎಲ್ಲ ಕೇಳಿಸಿದ್ರು ನಾಗಶೇಖರ್ ಸರ್. ತುಂಬಾ ಚೆನ್ನಾಗಿತ್ತು ಸಾಂಗ್ಸು. ಸೊ ಫುಲ್ ಕಂಪ್ಲೀಟ್ ಟೀಮ್ನ ಮೀಟ್ ಮಾಡಿದ್ಮೇಲೆ ಈ ಸಿನಿಮಾದಲ್ಲಿ ಆಕ್ಟ್ ಮಾಡ್ತೀನಿ ಅಂತ ನಾನೇನು ಅನ್ಕೊಂಡಿರ್ಲಿಲ್ಲ. ಒಂದು ಗೆಸ್ಟ್ ಅಪಿಯರೆನ್ಸ್ ಅನ್ನೋದಕ್ಕಿಂತನೂ ಒಂದು ಬೆಸ್ಟ್ ಅಪಿಯರೆನ್ಸ್ ತರ ಒಂದು ಸಿನಿಮಾ ನಾನು ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಮಾಡಿಸಿದ್ದಾರೆ. So I thank him. As an actor ನಾನೊಬ್ಬ ಪಪೆಟ್ ಅಷ್ಟೇ, ಒಬ್ಬ ಗೊಂಬೆ. He's a puppeteer, ಗೊಂಬೆ ಆಡ್ಸೋರು. ಸೊ ತುಂಬಾ ಚೆನ್ನಾಗಿ as a puppeteer has done his job ಅವ್ರು ಮಾಡಿದ್ದಾರೆ. ಆಸ್ ಎ ಪಪೆಟ್ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಅವರೇ ಹೇಳಬೇಕು. So thank you for the wonderful opportunity. And Sanju weds Geetha 2ಗೆ ಹಾಗೂ ನಮ್ಮ ಎಂಟೈರ್ ಟೀಮ್ಗೆ I wish all the best. ಹಾಗೆ ನಮ್ಮ ಪ್ರೊಡ್ಯೂಸರ್ ಇಲ್ಲೆಲ್ಲ ಇದ್ರು, ಎಲ್ಲೋ ಹೋಗಿದ್ದಾರೆ ಈಗ. So wonderful team, wonderful production, wonderful direction department. ಹಾಗೆ ಡ್ಯಾನಿ ಮಾಸ್ಟರು, ಸತ್ಯ ಹೆಗಡೆ ಸರ್ ಜೊತೆ ಎಲ್ಲ ವರ್ಕ್ ಮಾಡಿ ತುಂಬಾ ಖುಷಿ ಆಯ್ತು. ಎಂಟೈರ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. Because ನಾನು ಸಿನಿಮಾ ನೋಡೋಕ್ಕಾಗಿಲ್ಲ, ನಾನು ಶೂಟಲ್ಲಿ ಬ್ಯುಸಿ ಇದ್ದೆ. ಯಾಕಂದ್ರೆ ಈ 22ಕ್ಕೆ ನನ್ನ ಸಿನಿಮಾನು ರಿಲೀಸ್ ಆಗ್ತಾ ಇದೆ, ಪ್ರಭುತ್ವ. ಹಾಗೆ ಎಡಿಟಿಂಗ್ ಸ್ಟುಡಿಯೋದಿಂದ ತುಂಬಾ ಜನ, ಯಾರು ನೋಡಿದ್ರು ಗೊತ್ತಿಲ್ಲ ಸರ್, ಆದ್ರೆ ತುಂಬಾ ಜನ ಕಾಲ್ ಮಾಡಿದ್ರು, you look fantastic ಅಂತ. So thank you for the beautiful opportunity. Thank you so much.
ಎಲ್ರಿಗೂ ನಮಸ್ಕಾರ. ನೀವು ಸಾಂಗ್ ನೋಡಿದ್ರೆ ಹೇಳ್ಬೋದು ಈ ಸಿನಿಮಾ ಹೆಂಗಿರುತ್ತೆ ಅಂತ. ಆಮೇಲೆ ಆ ಟೈಟ್ಲಿಗೆ ಒಂದು ಅದೇನೋ ಒಂದು ಪಾಸಿಟಿವ್ ಎನರ್ಜಿ ಇದೆ, ಸಂಜು ವೆಡ್ಸ್ ಗೀತಾ ಅನ್ನೋದು. ಎಲ್ಲದಕ್ಕಿಂತ ಒಂದು ಓಪನ್ ಆಗಿ ಹೇಳ್ಬಿಡ್ತೀನಿ ಇವತ್ತು ನಾನು. ನಮ್ಮ ಶ್ರೀನಾಥ್ ಎಲ್ಲಿ ಮಾಮ ಒಂದ್ಸತಿ ಹಂಗೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಸುಮ್ಮನೆ ಮಾತಾಡ್ತಾ ಇಲ್ಲ ಇಲ್ಲ ತೋರಿಸಿದ್ದಲ್ಲ, ಒಂದು ಲೈನು ನಂಬಲ್ಲ ನೀವು, ಅರ್ಧ ನಿಮಿಷದಲ್ಲಿ ಹೇಳಿರ್ಬೋದು ಅವರಷ್ಟೇ, ಅರ್ಧ ನಿಮಿಷ. ನನಗೆ ಹೆಂಗಾಗೋಯ್ತು ಅಂದ್ರೆ, ಏನ್ರಿ ಇಂಥ ಕಥೆನ sanju weds geetha 2, ನಿಜ ಹೇಳ್ತೀನಿ ಅಂದ್ರೆ 100% ಶೂರ್ ಶಾಟ್ ಇಟ್ರಿ ಇದು ಅಂತ ಅವಾಗಲೇ ಹೇಳಿದೆ. ಎಲ್ಲ ನಿಜವಾಗ್ಲೂ ನೀವೆಲ್ಲ ನೋಡ್ರ ಮೇಲೆ ನೀವೇ ಹೇಳ್ತೀರಾ, ಈ ಪಿಕ್ಚರ್ ನೀವು ನೋಡ್ರ ಮೇಲೆ ನೀವು ಹೇಳ್ತೀರಾ. ನನಗೆ ಅನ್ನಿಸ್ತು, ಆ ಕೇಳ್ತಿದ್ದಂಗೆ ಅನ್ನಿಸ್ತು, ವಾವ್ ಎಕ್ಸ್ಟ್ರಾಡಿನರಿ ಅನ್ನಿಸ್ತು. ಆ ಸಬ್ಜೆಕ್ಟೇ ಅಷ್ಟು ಅದ್ಭುತವಾಗಿ ಮಾಡಿದ್ದೀರಾ, ಮೇಕಿಂಗು ಹಂಗೆ ಇದೆ, ಎಲ್ಲವೂ ಚೆನ್ನಾಗಿದೆ. Nagashekar, I wish you all the best, ಒಳ್ಳೇದಾಗ್ಲಿ. ಗುರುವೇ, ನೀವು ಅಷ್ಟೇ ಭಾಳ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಏನು ಆಮೇಲೆ ಮಾತಾಡೋಣ. Okay, all the best sir, ತಮಗೂ ಅಷ್ಟೇ ಒಳ್ಳೇದಾಗ್ಲಿ ಎಲ್ಲರಿಗೂ. Thank you.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. kaviraj ಸರ್ ಹೇಳ್ತಾ ಇದ್ರು, ಸಂಜು ಮತ್ತು ಗೀತಾ, ಸಂಜು ವೆಡ್ಸ್ ಗೀತಾ ಬರೀ ಸಿನಿಮಾ ಮಾತ್ರ ಅಲ್ಲ, it's an emotion. ಅದಕ್ಕೆ ಆ್ಯಡ್ ಮಾಡ್ತಾ ನಾನು ಹೇಳ್ತೀನಿ, it's also a brand. ಅದಕ್ಕೆ ಆದಂಥ ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ಅದರಲ್ಲಿ ನಾನು ಒಬ್ಳು. ಸೊ ಇಂಥ ಒಂದು ದೊಡ್ಡ ಪ್ರಾಜೆಕ್ಟಲ್ಲಿ ನನ್ನನ್ನು ಒಂದು ಪುಟ್ಟ ಭಾಗ ಮಾಡ್ಕೊಂಡಿದ್ದಕ್ಕೆ, ಪುಟ್ಟ ಭಾಗ ಅಲ್ಲ ದೊಡ್ಡ ಭಾಗನೇ ನನಗೆ ಅದು. 3 ಹಾಡುಗಳನ್ನ ಹಾಡಿದ್ದೀನಿ. Sridhar Sambhram sir, I have a special gratitude for him in my heart. ನಾನು ನನ್ನ ಚಲನಚಿತ್ರದ ಹಾಡುಗಾರಿಕೆಯಲ್ಲಿ ನನ್ನ ಜರ್ನಿ ಶುರು ಮಾಡಿದಾಗ ನಾನು ಹಾಡಿದ ಪ್ರಪ್ರಥಮ ಸಂಗೀತ ನಿರ್ದೇಶಕರು Sridhar sir. So it's always very special to sing for you sir. And Kitty sir ಹಾಗೆ rachitha ram ಅವರ ಕಾಂಬಿನೇಷನ್ ಅಲ್ಲಿ ಬರ್ತಿರುವಂಥ ಈ ಚಿತ್ರ ನೋಡೋಕ್ಕೆ ನಾನು ನಿಮ್ಮೆಲ್ಲರ ಹಾಗೆ ಕಾತುರದಿಂದ ಕಾಯ್ತಾ ಇದ್ದೀನಿ. Thank you Kitty sir, Nagashekar sir and the entire team for making me a part of this wonderful project. I am very grateful. Thank you.
Thank you so much.
ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ನಾವು ಮೊದಲನೇದಾಗಿ ಹೇಳ್ಬೇಕು ಅಂದರೆ ನಮ್ಮ ಡೈರೆಕ್ಟರ್ ಹುಟ್ಟಿದಹಬ್ಬ, ಅವರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು ಹೇಳ್ತಾ, ಇವತ್ತು ಏನು ನಾವು ಈ ಸಾಂಗ್ ಲಾಂಚ್ ಮಾಡಿದ್ದೀವಿ. ಈ ಸಾಂಗನ್ನು ನಾವು ಸ್ವಿಟ್ಜರ್ಲೆಂಡ್ ಶೂಟ್ ಮಾಡಿದ್ದು. ಭಾಳ ಅದ್ಭುತವಾಗಿ ನಮ್ಮ ಕ್ಯಾಮ್ರಾ ವರ್ಕು ಮತ್ತು ಟೆಕ್ನಿಷಿಯನ್ಸ್ ಎಲ್ಲ ಭಾಳ ತುಂಬಾ ಚೆನ್ನಾಗಿ ಕೆಲಸಗಳು ಮಾಡಿದ್ದಾರೆ. ಜೊತೆಗೆ ಇನ್ನೂ 5 ಸಾಂಗ್ ಇದೆ, ಮತ್ತು 20ನೇ ತಾರೀಕು ಒಂದು ಸಾಂಗ್ ಬಿಡ್ತಾ ಇದ್ದೀವಿ. ಅದಾದ ನಂತರ 2ನೇ ತಾರೀಕಿಗೆ ಪ್ರೀ ಇವೆಂಟ್ ಲಾಂಚ್ ಮಾಡಿಬಿಟ್ಟು 6ನೇ ತಾರೀಕಿಗೆ ಪ್ಲ್ಯಾನ್ ಮಾಡ್ತೇವೆ ಸಿನಿಮಾ ರಿಲೀಸ್ ಮಾಡಲಿಕ್ಕೆ. ಜೊತೆಗೆ ಬಂದು ಈ ಕಾರ್ಯಕ್ರಮ ಆಗಮಿಸಿದಂಥ ನಮ್ಮ ಉಪ್ಪಿ ಸಾರು, ನಮ್ಮ ಮಂಜುನಾಥ್ ಸಾಹೇಬರು, ನಮ್ಮ ಅಧ್ಯಕ್ಷರು, ಮತ್ತು ಬಣಕರ್ ಸಾರು, ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನಾನು ವಂದಿಸ್ತಾ ನಾನು ಮಾತು ಬಿಡ್ತೀನಿ. ಮತ್ತು ನಮ್ಮ ಸ್ವಾಮೀಜಿಗಳು ಮಾದಾರ್ ಚೆನ್ನಯ್ಯ ಸ್ವಾಮೀಜಿಗಳು ಬರ್ತಾವ್ರೆ, ವೇದಿಕೆ ಮೇಲೆ ಆಗಮಿಸ್ಬೇಕಂತ ಈ ಮೂಲಕ ಬನ್ನಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಹಾಡು ಬಿಡುಗಡೆ ಆಗಿದೆ. ಶ್ರೀಧರ್ ಅವರೇ ಇವತ್ತಿನ ಕೇಂದ್ರ ಬಿಂದು. ತುಂಬ ಅದ್ಭುತವಾದ ಸಂಗೀತ ಮಾಡಿಕೊಟ್ಟಿದ್ದಾರೆ Sridhar, thank you very much. ಸಂಗೀತ ತುಂಬ ಮುದ್ದಾಗಿ ಹಾಡಿದ್ರೆ, ನಾನು ನಿಮ್ಗೆ ಹೇಳಿದೆ ಒಳ್ಳೆ ಜೇನ್ ಥರ ಇದೆ ನಿಮ್ಮ ವಾಯ್ಸ್ ಅಂತ. ಗಾಡ್ ಬ್ಲೆಸ್ you, ನಿಮ್ಗೆ ಒಳ್ಳೇದಾಗಲಿ. ಇನ್ನೂ ಹೆಚ್ಚಿನ ಹಾಡುಗಳು ನೀವು ಹಾಡೋಗಾಗಬೇಕು. ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯ ಮಾದರಚನ್ಯ ಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸುತ್ತಾ, thank you Uppi sir. ನಿಮ್ಮ ವಿಶಸ್ಸು ಟೋನಿಗೂ ನೀವು ವಿಶ್ ಮಾಡಿದ್ರಿ, ತುಂಬ ಚೆನ್ನಾಗಾಯಿತು ಸಿನಿಮಾ, ಇದು ಒಳ್ಳೇದಾಗತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ. ಸುರೇಶ್ ಅಣ್ಣ, ಮಂಜುನಾಥ್ ಸರ್, ಬಣಕರ್, ವೇದಿಕೆ ಮೇಲಿರೋ ಎಲ್ಲ ಆತ್ಮೀಯರು, ಶ್ರೀನಾಥ, ಚೇತನ್, ಗೆಳೆಯ, ಸತ್ಯ, ಕಿಟ್ಟಿ, ನಮ್ಮ ಡಿಸ್ಟ್ರಿಬ್ಯೂಟರ್ ಗೋಕುಲ್, ಕವಿಯವರು ಇದರಲ್ಲಿ ಬರ್ದಿರೋ ಸಾಲುಗಳು ಕೇಳ್ತಾ ಕೇಳ್ತಾ ಎಷ್ಟು ಸತಿ ಹತ್ತಿದೀವೋ, ಎಷ್ಟು ಸತಿ ಭಾವುಕರಾಗಿದೀವೋ ಗೊತ್ತಿಲ್ಲ. ತುಂಬ ಅದ್ಭುತವಾದ ಸಾಲುಗಳು ಬರ್ದಿದ್ದಾರೆ ಕವಿ. Thank you very much. ಕವಿಗೆ ನಾನು ಮೊದಲು ಭೂಮಿಗಿಳಿದ ಮಳೆ ಹನಿಯು ನೀನೆ ಆ ಹಾಡಿನ ಬಗ್ಗೆ ತುಂಬಾ ಚರ್ಚೆ ಮಾಡ್ತಾ ಇದ್ವಿ, ಹೆಂಗ್ರಿ ಹುಟ್ಟುತ್ತೆ ನಿಮ್ಗೆ ಈ ಸಾಲುಗಳು ಅಂತ. ಅದ್ಭುತವಾಗಿ ಬರ್ದಿದ್ದಾರೆ ಕವಿ, ತುಂಬಾ ಅದ್ಭುತವಾದ ಹಾಡುಗಳು. ಇನ್ನು ಅವನ ಮ್ಯಾಜಿಕ್ಗೆ thank you. ಬಂದಿದ್ದೀರಿ ಎಲ್ಲೂ. ನಿಮ್ಮೆಲ್ಲರ ಹಾರೈಕೆ ಚಿತ್ರ ತಂಡದ ಮೇಲೆ, ಈ ಸಿನಿಮಾ ಮೇಲೆ, ಸ್ಪೆಷಲಿ ಇಲ್ಲಿ ಕೆಲಸ ಮಾಡೋ ಎಲ್ಲ ಕನ್ನಡಿಗರ ಮೇಲೆ ಇರಲಿ ಅಂತ ಹಾರೈಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. Thank you.
Thank you. And
Upendra ಅವರಿದ್ದಾಗ ನಾನು ಸ್ವಲ್ಪ ಮಾತನ್ನ ಕಡಿಮೆ ಆಡ್ತೀನಿ, ಯಾಕಂದ್ರೆ ನೀವು ಮಾತಾಡೋದ್ಮೇಲೆ ಮುಗ್ದೈತೆ, ಯಾವುದಕ್ಕೂ ಅರ್ಥ ಇರಲ್ಲ. ಅಂದ್ರೆ ನಾನು ಮಾತಾಡೋದು ಅರ್ಥ ಇರಲ್ಲ. ನಾನು ಇವತ್ತಿನ ಕೇಂದ್ರ ಬಿಂದು ಶ್ರೀಧರ್ ಸಂಭ್ರಮ್. ನನಗೆ ಜಗೇಶ್ ಅವರು ನಾನು ಮಾತಾಡುವಾಗ ಒಂದು ಮಾತು ಹೇಳಿದ್ರು. ಬಟ್ ನಾನು ಸ್ನಾನ ಮಾಡ್ತಾ ಇದ್ದೆ. ಸ್ನಾನ ಮಾಡೋ ಟೈಮಲ್ಲಿ ಒಂದು ಸಾಂಗ್ ಓಪನ್ ಆಯಿತು, ಸಂಜು ಮತ್ತು ಗೀತಾ ಅಂತ ಬಂತು. ಹಂಗೆ ನಿಲ್ಸ್ಬಿಟ್ಟು ನನ್ನ ಹೆಂಡತಿನ ಕರ್ಬಿಟ್ಟು ಯಾವ ಸಿನಿಮಾದ ಇದು ಸಾಂಗು ಅಂದೆ. ಇನ್ನೂ ರಿಲೀಸ್ ಆಗಿಲ್ಲ, ಸಂಜು ವೆಡ್ಸ್ ಗೀತಾ ಸಿನಿಮಾದಂತೆ ಅಂದ ತಕ್ಷಣ 100ಕ್ಕೆ 100 ಭಾಗ ಈ ಸಿನಿಮಾ ಸಕ್ಸಸ್ಸು ಅಂತ ಅವ್ರು ಹೇಳಿದ್ರು ಅಂತೆ. ಅದನ್ನು ನನಗೆ ಅವ್ರು ಹೇಳಿದ್ರು. ಈಗ ಉಪೇಂದ್ರ ಅವ್ರು ಹೇಳಿದ್ರು ಅಂದ್ರೆ ಮುಗಿದೋಯ್ತು, ಎರಡು ಸೂಪರ್ ಡೂಪರ್ ಹಿಟ್ ಆಗಲೇಬೇಕು. ಜೊತೆಯಲ್ಲಿ ಅಮ್ಮ, ನಿಮ್ಗಳಿಗೆ ಮೈಸೂರಲ್ಲಿ ಹೇಳಿದ್ದೆ ಅಂತ ಕಾಣಿಸ್ತದಲ್ಲ, ಹೇಳಿದ್ದೆ ತಾನೇ? ಮೊದಲು ನಿಮ್ಮಿಬ್ಬರಿಗೂ ರಾಷ್ಟ್ರಪತಿಗಳಿಗೆ ಕಾಗದ ಬರೆದು ಇಂಥ ಮಗನ್ ಎತ್ಬಿಟ್ಟು ಇನ್ನೂ ಹಿಂಗಿದಿರಲ್ಲ ಅಂತ ಹೇಳ್ಬಿಟ್ಟು ಅವಾರ್ಡ್ ಕೊಡಿಸ್ಬೇಕಮ್ಮ. ಎಲ್ಲಿ ಹೋದ್ರೂ ಇದೆ, ಎಲ್ಲಿ ಹೋದ್ರೂ ಇದೆ ನೋಡ್ರಿ, ಓಪನ್ ಆಗಿ ಹೇಳ್ತಾರೆ, ಎಷ್ಟೊತ್ತಿಗೆ ಬಂದ್ರು ಬಾಗಿಲು ತೆಗಿತಾರೆ ಅಂತ. ಇದು ನನಗೊಂದು ಮೈಸೂರಲ್ಲಿ ನಿಮ್ಮ ಮುಂದೆನೆ 100 ಸರಿ ಹೇಳಿದ್ದ. ಇರ್ಲಿ, ಅವನನ್ನು ಸಹಿಸ್ಕೊಂಡಿದ್ದೀರಲ್ಲ, ಅದಕ್ಕೆ ನಿಮ್ಮಿಬ್ಬರು ಪಾದ ಚರಣಗಳಿಗೆ ನಮಸ್ಕರಿಸ್ತಾ ಕಿಟ್ಟಪ್ಪನ ಓಪನಿಂಗ್ ಅಲ್ಲಿ ಅವ್ರು ಇನ್ನೂ ಸೀರಿಯಲ್ ಅಲ್ಲಿದ್ರು, ಸಿನಿಮಾ ಮಾಡಬೇಕು ಅಂತ ಹೇಳಿ ಗಾಂಧಿನಗರ ಹೋಟೆಲ್ ರೂಮ್ ಹಾಕಿ ಸಾಯಿ ಪ್ರಕಾಶ್ ಅವ್ರನ್ನ ಕರೆದು ಒಂದು ತೆಲುಗು ಪಿಕ್ಚರ್ನು ತೋರಿಸಿ ಅವತ್ತು ಮಾಡಬೇಕು ಅಂತಿದ್ದು ಅದನ್ನ ಮಾಡೋಕ್ಕಾಗಿಲ್ಲ, ಆಮೇಲೆ ಬೇರೆ ಮಾಡಿದ್ವಿ, ಅದು ಬೇರೆ ಮಾತು. ಆದ್ರೆ ಅಂತ ಒಂದು ವ್ಯವಸ್ಥೆಯನ್ನ ಪಾಪ ನಿನ್ನ ಜ್ಞಾಪಿಸ್ಕೊಂತ ಇದ್ರು, ಬಾರಪ್ಪ ಬಾರೆ, ಉಪ್ಪಿ ಸರ್ ಜ್ಞಾಪಿಸ್ಕೊಂತ ಇದ್ರು, ಪಾಪ ಕಿಟ್ಟಪ್ಪ ಜ್ಞಾಪಿಸ್ಕೊಳ್ಳೋದು ಬೇರೆ.
Uppi sir ಜ್ಞಾಪಿಸ್ಕೊಂಡಿದ್ದು ಇವರೇ.
ಇಡೀ ತಂಡ ನಾನು ಇದೇ ಈ ಶ್ರೀನಾಥ ಲಾಸ್ಟ್ ಟೈಮ್ ಎಷ್ಟು ದಿವಸ ಆಯ್ತಪ್ಪ ಇಲ್ಲಿ ಬಂದು ಫಂಕ್ಷನ್ ಬಂದು ಒಂದು ವಾರ 8 ದಿವಸದ ಕೆಳಗಡೆ ಈ ಏನ್ ಸಾಂಗ್ ತೋರಿಸಿದ್ರಲ್ಲ ಅದನ್ನ ನಾವು ಆಲ್ರೆಡಿ ತೋರಿಸ್ಬಿಟ್ಟಿದ್ದ ನನಗೆ. ಅದನ್ನ ನೋಡ್ಬಿಟ್ಟು ನಾನು ಕಿಟಪ್ಪನ್ಗೂ ಹೇಳಿದ್ದೆ, ನಿನಗೂ ಹೇಳಿದ್ದೆ, ಏನಂತ, ಈ ಸಾಂಗು ನಾನು ನೋಡಿದಪ್ಪ, ಸ್ಕ್ರೀನ್ ಇಲ್ಲೇ ಹಿಂಗೈತೆ, ಪರ್ಸನಲಿ ಹೆಂಗೈತೆ ಅಂತೇಳಿ ಅಂತ ಶ್ರೀನಾಥ್ ಹೇಳ್ಬಿಟ್ಟೆ ಹೇಳಿದ್ದೆ ಅಂತ. ಚಲವಾದಿ ಕುಮಾರ್ ಅವ್ರನ್ನ ಈ ಸಂದರ್ಭದಲ್ಲಿ ನಿರ್ಮಾಪಕರಾಗಿ ತಾವು ಮೊದಲಿನ ಒಂದು ಸಿನಿಮಾ ಮಾಡಿದ್ದೇನೋ ರಿಲೀಸ್ ಆಗಿಲ್ಲ ಅಂತಿದೆ, ಬಟ್ ಓಪನಿಂಗ್ ಅಟೆಂಪ್ಟ್ ಏನೇನೆ ಒಂದೊಂದು ಚಿತ್ರಕ್ಕೆ ಕೈ ಹಾಕಿದ್ರೆ ಮೊದಲನೇ ಚಿತ್ರ ಅದು ರಿಲೀಸ್ ಆಗ್ತಾ ಇದೆ. ಸಕ್ಸಸ್ಸು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಒಂದು ಹಂತಕ್ಕೆ ಬಂದು ಇನ್ನೂ ಹತ್ತಾರು ಚಿತ್ರಗಳನ್ನ ಕನ್ನಡ ನಿರ್ಮಾಪಕರು ಕೊಡ್ರಿ ಅಂತ ಹೇಳ್ತಾ, ಅವರ ಕೈ ಚಳಕ, ನಮ್ಮ ಶ್ರೀಧರ್ ಸಂಭ್ರಮ್ ಅವರ ಇದು, ನಮ್ಮ ಇಬ್ಬರು ನಟ ನಟಿಯರ ನಟನೆ, ಆಮೇಲೆ ನಿನ್ನ ಆ ಕಾಟದಲ್ಲೂ ಕೂಡ ಅವರೆಲ್ಲ ಅಷ್ಟು ಚೆನ್ನಾಗಿ ನಗ್ನಗ್ತಾ ಆಕ್ಟ್ ಮಾಡೋರೆ ಅಂದ್ರೆ ನಮೋ ನಮೋ ಒಳ್ಳೇದಾಗ್ಲಿ. Thank you ಕಿಟಪ್ಪ. ಅಲ್ಲ, ನಿಮ್ಮ ಬರ್ತಡೇ ಇವತ್ತು, ಅದಕ್ಕೆ ಅವ್ರಿಗೆ ಅವಾರ್ಡ್ ಕೊಡ್ಬೇಕು ಅಂತ ಯಾಕಂದ್ರೆ ಅಂದ್ರೆ ಇನ್ನು ಇಷ್ಟು ವರ್ಷ ಆದ್ರೂ ನಿನ್ನ ನಿಂಗೆ ಮೇಂಟೈನ್ ಮಾಡ್ಕೊಂಡು ಬರಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ರಾಷ್ಟ್ರಪತಿಗಳಿಗೆ ಅವಾರ್ಡ್ನ ಮಾಡಲಾಗ್ತದೆ. Thank you.
ಆಗಲೇ thank you. Specially ನಮ್ಮ ಉಪ್ಪಿ ಸರ್, ನಾನು ಲಾಸ್ಟ್ ಮಿನಿಟಲ್ಲಿ ರಿಕ್ವೆಸ್ಟ್ ಮಾಡಿದೆ, ಬಂದು ಈ ಪ್ರೋಗ್ರಾಮ್ನ ಇಷ್ಟು ಸಕ್ಸಸ್ಫುಲ್ ಆಗಿ ಮಾಡಿಕೊಟ್ಟಿದ್ದಾರೆ. Thank you so much. ನಮ್ಮ ಗುರುಗಳು ಮಾಧವ ಚೆನ್ನಯ್ಯವರು, ನಮ್ಮ ಮಂಜುನಾಥ್ ಸಾಹೇಬರು, ಮಹೇಶ್, ಹಾಗೆ ಅಕ್ಕ. Play song, play song, please.